ಮಾಧ್ಯಮ ಮಿತ್ರರು ಕೇಳಿದರು ನನಗೇನಂತ, ಸರ್ ಎಸ್ ಐ ಟಿಯರು ಎ ಒನ್ನನ್ನು ಬೇರೆ ಮಾಡ್ತಾರೆ, ನಿಮ್ಮ ಏನು ನಮ್ಮ ಇದರದ್ದು ವಾಲ್ಮೀಕಿ ನಿಗಮದ್ದು I ಡಿಯರು ಎ ಒನ್ ಮಾಡ್ತಾರೆ. ಪಾಪ ನಾನು ನಾಗೇಂದ್ರ ಅವ್ರ ಬಗ್ಗೆ ನಮಗೆ ಗೌರವ ಇದೆ, ನಾನು ಅದು ಆ ಸಣ್ಣದ ನಾನು ಮಾತಾಡಲ್ಲ. ಹೆಂಗೆ ಅದ್ರ ಕೈ ಬಿಟ್ಟರು? ಎಸ್ ಐ ಟಿ ಯಾವ ರೀತಿ ಕೆಲಸ ನಡೀತಾ ಇದೆ, ಇದು ರಾಜಕೀಯದ ಇದನ್ನು ಎದುರ್ಸಕ್ಕೆ ಇಂಥವೆಲ್ಲ ನಾನು ನೋಡ್ಬಿಟ್ರೇನ್ರಿ? ನನಗೆ ನ್ಯಾಯಾಲಯದಲ್ಲಿ ನಾನು ಇರುವಾಗ ನಾನು ಯಾವುದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ ನಾನು. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯದ ಮೇಲೆ. ಇವತ್ತು ಚಂದ್ರಬಾಬು ನಾಯ್ಡು ಜೈಲಿಗೆ ಹಾಕಿದ್ರಪ್ಪ, ಅದೇ ಒಂದು ವರ್ಷದಲ್ಲಿ ಏನಾಯಿತು? ಆ ಶಾ ಶಾನ ಜೈಲಿಗೆ ಹಾಕಿದ್ರು, ಹೋಮ್ ಮಿನಿಸ್ಟರ್ ಇಲ್ವ ಇವತ್ತು? ಕಾಲಚಕ್ರ ತಿರುಗುತ್ತೆ, ಗೊತ್ತಿದೆ ನನಗೂ ರಾಜಕಾರಣ. ನಾನು ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕಾರಣದಲ್ಲಿದ್ದೀನಿ. ಈ ಅಧಿಕಾರಿಗಳು ಬಿಟ್ಟು ಎದುರಿಸ್ತೀವಿ ಅನ್ನೋದಾದ್ರೆ ಇದಕ್ಕೆಲ್ಲ ಎದುರ್ತಾನೆ ದೇವೇಗೌಡನ ಮಗ ರೇವಣ್ಣ ಅಂತ ಗೊತ್ತಾ? ದೇವೇಗೌಡರ ಮೇಲೆ ಸಿ ಓ ಡಿ ಮಾಡಿದ್ರು, ದೇವೇಗೌಡರ ಮೇಲೆ ಸಿ ಓ ಡಿ ತನಿಖೆ ಮಾಡಿ ಅದೇ ಅಧಿಕಾರಿ ಸಿ ಓ ಡಿ ಲೋಕಾಯುಕ್ತ ಎಲ್ಲ ಮಾಡಿ ಏನಾಯ್ತು ದೇವೇಗೌಡರ ಮೇಲೆ? ಅದೇ ಅಧಿಕಾರಿ ಬಂದು ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಕಾಲ್ ಕಟ್ಟಿದ್ರು, ಸರ್ ತಪ್ಪು ಮಾಡಿದೆ ಸರ್ ನಾನು ಹೇಳಿ, ಇವರೆಲ್ಲ ರಾಜಕೀಯದ ಮಾತು ಕೇಳಿ ನಾನು ತಪ್ಪಾಯ್ತು ಅಂತೇಳಿ ಬಂದು ಕಾಲ್ ಕಟ್ಟಿರು. ದೇವೇಗೌಡರ ಅಧಿಕಾರಿ ಮೇಲೆ ಬೇಕಾದ್ರೆ ಅವತ್ತು ಕ್ರಮ ತಗೋಬೋದಾಯ್ತು. ದೇವೇಗೌಡರು ಆ ಸಣ್ಣತನಕ್ಕೆ ಹೋಗಲಿಲ್ಲ. ಯಾರು ಕಾಲ್ ಕಟ್ಟಿದ್ರು ಅಂತ ಹೇಳಿ ಬಹಿರಂಗವಾಗಿ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ. ಯಾವ್ಯಾವ ಎಸ್ ಐ ಟಿ ಅಧಿಕಾರಿಗಳಿಗೆ ಏನೇನು ಪ್ರಮೋಷನ್ ಕೊಡೋದು, ಅಧಿಕಾರಕ್ಕೋಸ್ಕರ ಏನು ನಡೆಸ್ತಾರೆ ಯಾರ್ಯಾರ ಮೇಲೆ ಅನ್ನೋದು. ಬೇಕಾದವ್ರಿಗೊಂದು ಹೆಂಗ್ರಿ ಇಡಿಯರು ಎ ಒನ್ ಮಾಡ್ತಾರೆ, ಎಸ್ ಐ ಟಿ ಹೆಂಗ್ರಿ ಎ ಒನ್ ಬಿಟ್ಟು ಆ ಎಸ್ ಎ ಗ್ರೀನ್ ಚಿಟ್ ಹೆಂಗ್ ಕೊಡ್ತಾರ್ರಿ?
ಹೆಸರೇ ಇರಲಿಲ್ಲ.
ಯಾರಿದ್ರಿಂದ ಇದ್ದಾರೆ ಈ ರಾಜ್ಯದಲ್ಲಿ? ಇದೊಂದು ದುರಂತ ಅಂತ ಹೇಳ್ಬೇಕಾಗತ್ತೆ. ಏನ್ ನಮ್ಮನ್ನ ರಾಜಕೀಯವಾಗಿ ಎದುರಿಸ್ತೀವಿ ಅನ್ನೋದಾದ್ರೆ, ನಾನು ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ, ನನಗೆ ಜನತೆ ಬಗ್ಗೆ ಗೌರವ ಇದೆ. ನಮ್ಮ ಮಾಧ್ಯಮದವರು ನನ್ನನ್ನು ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮಾಧ್ಯಮ ಮಿತ್ರರು, ನಾನು ಯಾಕೆ ಯಾರೇ ತಪ್ಪು ಮಾಡ್ರೆ ಮಾಡಲಿ, ನಾನು ಹೇಳ್ತೀನಿ. ನಾನು ಇವತ್ತು ಯಾಕೆ ಹೇಳ್ಬೇಕು, ನ್ಯಾಯಾಲಯದಲ್ಲಿ ಇರುವಾಗ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಟೈಮ್ ಬಂದಾಗ ಹೇಳ್ತೀನಿ, ಎದುರಿಸ್ತೀನಿ.
ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅಂತ ಹೇಳ್ತೀರಾ ಸರ್?
ಅಲ್ಲ ಸರ್, ಸರ್ ಈ ಸರ್ ಈ ರಾಜಕೀಯ ಮೇಲಾಟಕ್ಕೆ ರೇವಣ್ಣ ಅವರು ಬಲಿಪಶು ಆದ್ರ?
ಅದನ್ನ ಮಾಧ್ಯಮ ಮಿತ್ರರಿಗೆ ಬಿಡ್ತೀನಿ. ನಾನು ನಾನು ಇಪ್ಪತ್ತೈದು ವರ್ಷ ಈ ರಾಜಕೀಯ ಜೀವನದಲ್ಲಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನಾನು ಮುಗಿಸ್ಲೇಬೇಕು ಅಂತೇಳಿ ಆ ಜಿಲ್ಲೆನಲ್ಲಿ ನಾನು ಮುಗ್ಸಕ್ಕೆ ಆನಿಲ್ಲ.